ನೀವು ರವಿ ಅವ್ರನ್ನ ರಾಜೀನಾಮೆ ಕೊಡ್ರಿ, ಪಾರದರ್ಶಕವಾಗಿ ಚುನಾವಣೆ ಮಾಡ್ರಿ. ಇದೇ ಎಸ್ ಆರ್ ಗೌಡ್ರನ್ನ ಇದೇ ಎಸ್ ಆರ್ ಗೌಡ್ರನ್ನ ಕೆ ಎಮ್ ಎಫ್ ಅಲ್ಲೂ ನಿಲ್ಲಿಸ್ತೀನಿ, ಡಿ ಸಿ ಸಿ ಬ್ಯಾಂಕಲ್ಲೂ ನಿಲ್ಲಿಸ್ತೀನಿ.
ಎರಡು ಮಾಡ್ರಿ.
ನನ್ನ ತಾಕತ್ತು, ನನ್ನ ಶಕ್ತಿ ಗೆಲ್ಲಿಸ್ಕೊಂಬಂದು ತೋರಿಸ್ತೀನಿ. ಇದು ನಮ್ಮ ಪಕ್ಷಕ್ಕಿರೋ ತಾಕತ್ತು, ಇದು ನಮ್ಮ ನಮ್ಮ ಜನಗಳಿಗಿರೋ ತಾಕತ್ತು. ಈ ಸವಾಲ ಸ್ವೀಕಾರ ಮಾಡಕ್ ಮಾಡ್ತೀರಾ ಅನ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ನಿಮ್ಮಂಥ ಅಯೋಗ್ಯರು ಖಂಡಿತವಾಗ್ಲೂ ಇಂಥ ಸಹಕಾರ ಕ್ಷೇತ್ರಕ್ಕೆ ಲಾಯಕ್ಕಿಲ್ಲ. ದಯಮಾಡಿ ಜನಗಳು ನಿಮ್ಮನ್ನು ಚೀ ಥೂ ಅಂತ ಉಗ್ಯೋಕ್ಕಿಂತ ಮುಂಚೆ ಮರ್ಯಾದೆಯಿಂದ, ಗೌರವದಿಂದ ನಿಮ್ಮ ಮನೆಗಳಲ್ಲಿ ನೀವಿರ್ರಿ. ನೀವು ಯಾರೂ ಸಮಾಜ ಸೇವೆ ಮಾಡೋಕ್ಕೆ ಲಾಯಕ್ಕೆ ಇಲ್ಲ. ಆಯಿತು, ನಾವು ನಮ್ಮ ಸಂಘ ಇರೋದು ರೈತರಿಗೆ, ಪ್ರತಿಯೊಬ್ಬ ಬಡ ರೈತರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತೀರಲ್ಲ. ನಮ್ಮ ತಾಲೂಕಲ್ಲಿ ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ಒಬ್ಬ ರೈತನ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದೀರಾ? ಸೌಜನ್ಯಕ್ಕೆ ಮಾತಾಡ್ಸಿದ್ದೀರಾ ಹೋಗಿ? ಎಷ್ಟು ಜನ ಕುರಿಕಾಯರು ಕುರಿಗಳು ಸ ಸತ್ತೋಗಿದ್ದಾವೆ, ಒಬ್ಬ ಕುರಿಗಾಯನ ಮನೆಗೆ ಹೋಗಿದ್ದೀರಾ? ಹಸುಗಳು ಸತ್ತೋಗಿದ್ದಾವೆ, ಯಾರ್ದಾನ ಒಬ್ಬರು ಮನೆಗೆ ಹೋಗಿದ್ದೀರಾ? ಇದು ರೈತರ ಬಗ್ಗೆ ಕಾಳಜಿ ಇಲ್ವಾ ನಿಮಗೆ? ಅವ್ರು ರೈತರಲ್ಲ. ಆಯಿತು, ನೀವು ಯಾರ್ಯಾರಿಗೆ ಎಷ್ಟೆಷ್ಟು ಸಾಲ ಕೊಡಿಸಿದ್ದೀರಾ ನನಗೆ ಗೊತ್ತೈತೆ, ಯಾವ್ಯಾವ ಸ್ಕೀಮಲ್ಲಿ ಕೊಡಿಸಿದ್ದೀರಾ, ಎಷ್ಟೆಷ್ಟು ಓಡಿ ಮಾಡಿಸ್ಕೊಟ್ಟಿದ್ದೀರಾ. ಒಬ್ಬ ರೈತನಿಗೆ ಇಪ್ಪತ್ತೈದು ಸಾವಿರ ಕೂಡ ಕಲಿಸ್ತೀರಾ? ಎರಡು ವರ್ಷ ಆಗೈತೆ ಅವ್ನ ಪಾಣಿ ಒಳಗೆ ಎಂಟ್ರಿ ಆಗಿ, ಅವ್ನು ಬೇರೆಯವ್ರ ಹತ್ರ ಮದುವೆ ಮುಂಜಿಗೆ ಸಾಲ ಮಾಡೋಕ್ಕೆ ಅವನು ಹೋಗಕ್ಕೆ ಅವ್ನ ಕೈಲಿ ಆಗ್ತಾ ಇಲ್ಲ.
ಪಾಣಿಲಿ ಒಂದು ಲಕ್ಷ
ಪ ಪಾಣಿಲಿ ಒಂದು ಲಕ್ಷ ಸಾಲ ಎಂಟ್ರಿ ಆಗೈತೆ, ಅವನೇನು ಮಾಡಬೇಕು?
ಇಪ್ಪತ್ತೈದು.
ಎರಡು ಮೂರು ವರ್ಷದಿಂದ ಅಲಿಬೇಕು ಅವನು. ಇದು ನಿಮಗೆ ಕಾಮ್ ಕಣ್ಣಿಗೆ ಕಾಣಲ್ವಾ? ಏನು ಘಟಾನುಘಟಿಗಳು ಇಪ್ಪತ್ತೈದು ವರ್ಷದಿಂದ ನಾನೇ ಇದು ಅದು ಸೂರ್ಯ ಚಂದ್ರ ಇವೆಲ್ಲ ಬೇಡ. ರೈತರು ಸಹಾಯ ಮಾಡ್ರಿ, ಅನುಕೂಲ ಮಾಡಿಕೊಡ್ರಿ. ಆಯಿತು, ನಾವು ಮನೇಲಿ ಇರ್ತೀವಿ, ಇಲ್ಲ ಅಂತ ಹೇಳಲ್ಲ. ನಾವು ಯಾರಾದ್ರೂ ಕಷ್ಟ ಸುಖ ಅಂತ ಬಂದರೆ ನಮ್ಮ ಕೈಲಾಗಿದ್ದು ಸಹಾಯನ ಒಂದು ರೂಪಾಯಿನ ಎರಡು ರೂಪಾಯಿನ ಕೊಡ್ತೀವಿ. ಜೋಮಲ್ಲಿ ಇದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲಪ್ಪ ಇವತ್ತು ಮುಂದಿನ ಸಲ ಯಾವಾಗ ಸಹಾಯ ಮಾಡ್ತೀವಿ ಅಂತ ಹೇಳಿ ಕಳಿಸ್ತೀವಿ. ಇದು ಧರ್ಮ, ಧರ್ಮ ಉಳ್ಸೋಂಥ ಕೆಲಸ ಮಾಡ್ರಿ. ಇದು ಬಿಟ್ಟು ದುರಹಂಕಾರದ ಮಾತುಗಳು ಇವೆಲ್ಲ ಬಿಟ್ಬಿಡ್ರಿ. ಕಾನೂನು ಜ್ಞಾನ ಇರೋಂಥ ಸನ್ಮಾನ್ಯ ರವಿ ಅಣ್ಣವರು ತಾವೇ ಅಧ್ಯಕ್ಷರಾಗಿದ್ದೀರಿ ಟಿ ಎ ಪಿ ಎಮ್ ಸಿಗೆ. ತಮ್ಮ ಬಿಲ್ಡಿಂಗ್ ಯಾಕಪ್ಪ ಮಾರ್ದೆ, ಯಾಕಪ್ಪ ಮಾರ್ದೆ ಸೈಟ್ ಖಾಲಿ ಜಾಗನ? ಆಯಿತು ಮಾರಿದ್, ಯಾಕಪ್ಪ ಮಾರಿದ್ಯಾ? ಯಾವ ಊರರಿಗೆ ಮಾರಿದ್ಯಾ? ಅವರು ಡಿ ಸಿ ಸಿ ಬ್ಯಾಂಕಲ್ಲಿ ಸಹಕಾರ ಸಂಸ್ಥೆಯಲ್ಲಿ ಅವ್ರೇನಾಗಿದ್ದಾರೆ ಅಲ್ವಾ? ಕಾನೂನು ಅರಿವಿರೋನು ನಿನ್ನ ಕಾನೂನ ಪಂಡಿತ್ಯದ ಜ್ಞಾನದಿಂದ ಉಳಿಸ್ಕೋಬೇಕಾಯ್ತಾ ವಾಸ್ತಿನ. ಆಯಿತು, ಅದಾದಮೇಲೆ ಡಿ ಸಿ ಸಿ ಬ್ಯಾಂಕ್ನವರು ಸಾಲಕ್ಕೆ ಖರೀದಿ ಮಾಡ್ತೀರಾ, ಖರೀದಿ ಮಾಡಿದ ಮೇಲೆ ಡಿ ಸಿ ಸಿ ಬ್ಯಾಂಕಲ್ಲಿ ಖಾಸಗಿ ವ್ಯಕ್ತಿಗೆ ಮಾರ್ತೀರಾ. ಆಯಿತು, ಕಾನೂನು ಚೌಕಟ್ಟಿನಲ್ಲಿ ಮಾಡಿದ್ದೀರಾ ಅಂತ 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 ತಿಳ್ಕೊಳ್ಳೋಣ. ನಿಮ್ಮ ಕಾನೂನು ಚೌಕಟ್ಟು ಏನಿದೆ ಅಂಬೋದನ್ನ ಮತ್ತೊಂದು ದಿವಸ ನಿಮ್ಮ ಡಿ ಸಿ ಸಿ ಬ್ಯಾಂಕಿಗೆ ಬರ್ತೀನಿ. ಖಂಡಿತವಾಗ್ಲೂ ನಿಮ್ಮ ಕಾನೂನು ಚೌಕಟ್ಟಲ್ಲಿ ದಾಖಲಾತಿ ಕೊಡ್ರಿ, ಅದಕ್ಕೆ ನಾನೇ ಖುದ್ದಾಗಿ ಹೋರಾಟ ಮಾಡ್ತೀನಿ. ಒಂದು ಆಸ್ತಿ ಮಾರಿ ಜನಗಳಿಗೆ ಸಾಲ ಸೌಲಭ್ಯ ಕೊಡ್ತೀರಾ ಅಂತ ಹೇಳ್ತೀರಲ್ಲ ನಿಮ್ಮ ಯೋಗ್ಯತೆಗೆ. ಒಂದು ಆಸ್ತಿ, ಒಂದು ಸಹಕಾರ ಸಂಘದ ಆಸ್ತಿ ಮಾರಬೇಕಾ ರೈತರುಗಳಿಗೆ ಸಾಲ ಕೊಡೋಕ್ಕೆ? ರೈತರ ಹತ್ರ ಡಿಪಾಸಿಟ್ is ಇಡ್ತೀವಿ ಅಂತ ಹೇಳ್ತೀರಾ. ಮತ್ತು ರವಿ ಮೂರ್ತಿ ಅವ್ರಿಗೆ ನಮ್ಮ ದೊಡ್ಡ ಸಾಹೇಬ್ರನ್ನ ನೋಡ್ಬಿಟ್ಟು ತುಂಬ ನಂಬಿಕೆ ಮೇಲೆ ಎಷ್ಟೋ ಎರಡು ಕೋಟಿ ಮೂರು ಕೋಟಿ ಎಷ್ಟೆಷ್ಟೋ ಕೋಟಿಗಟ್ಟಲೆ ಡೆಪಾಸಿಟ್ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಮೂರ್ತಿ, ನಿನಗೆ ನಿಮ್ಮ ದೊಡ್ಡ ಸಾಹೇಬ್ರ ಮೇಲೆ ನಂಬಿಕೆ ಇಲ್ಲನಪ್ಪ ಡಿಪಾಸಿಟ್ ಇಡೋಕ್ಕೆ? ಯಾಕೆ ನಿಂಗೆ ಅಪ್ಪ ನಂಬಿಕೆನಾ ನಿಮ್ಮ ಸಾಹೇಬ್ರ ಮೇಲೆ? ನೀನು ಇಡಬೇಕಾಯ್ತು ಡಿಪಾಸಿಟು. ಇಲ್ಲಿಗೆ ಸಾಕು ಅನ್ಕೊಂತೀನಿ. ಇವರೆಲ್ಲ ಯೋಗ್ಯರಲ್ಲ. ಖಂಡಿತವಾಗ್ಲೂ ಮುಂದಿನ ದಿವ್ಸಗಳ ಮುಂದಿನ ದಿವ್ಸಗಳಲ್ಲಿ ಸಾಮಾನ್ಯ ರೈತ ವರ್ಗದವರು ಸೊಸೈಟಿ ಚುನಾವಣೆಯಲ್ಲಿ ಚುನಾವಣೆ ಯಾವ ರೀತಿ ನಡೆಸಬೇಕು, ಯಾರಿಗೆ ಅನುಕೂಲ ಆಗುತ್ತೆ, ಒಬ್ಬೊಬ್ಬ ಬಡ ರೈತನ ಹೊಲದಲ್ಲಿ ಕೆಲಸ ಮಾಡೋಣ ಆಯ್ಕೆ ಮಾಡಿ, ಖಂಡಿತವಾಗ್ಲೂ ನಿಮ್ಗೆಲ್ಲ ಸಾಲ ಸೌಲಭ್ಯಗಳು ಸಿಗ್ತವೆ. ಮೂರು ಲಕ್ಷದವರೆಗೂ ಬಡ್ಡಿ ಇಲ್ದಂಗೆ ಸಿಗುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ರಿ ನೀವು. ಒಬ್ಬ ಬಡ ರೈತನ ಹೊಲ್ದಾಗಿರೋನ ಕರ್ಕೊಂಬಂದು ಚುನಾವಣೆ ನಿಲ್ಲಿಸಿ ಆಯ್ಕೆ ಮಾಡ್ಕೊಳ್ಳಿ. ಹಂಗಂತ ಇಲ್ಲೆಲ್ಲ ನನಗೆ ಇಷ್ಟೊತ್ತು ಸಹಕಾರ ಕೊಟ್ಟಂತ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಹಾಗೂ ಈ ಊರಿನ ಗ್ರಾಮಸ್ಥರಿಗೂ ಈ ಸೊಸೈಟಿಯ ನಿರ್ದೇಶಕರುಗಳಿಗೂ ವಂದಿಸಿ, ಅಧ್ಯಕ್ಷರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಏನಾದರೂ ರವಿ ಮೂರ್ತಿ ಅವರು ಏನಾದರೂ ಡೆಪಾಸಿಟ್ ಇಟ್ಟರೆ ಖಂಡಿತವಾಗ್ಲೂ ನಾನು ಸನ್ಮಾನ ಮಾಡೇ ಮಾಡ್ತೀನಿ. ಅಂಥ ಸಂದರ್ಭ ಬಂದ ಬಂದಾಗ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾನು ಸನ್ಮಾನ ಮಾಡ್ತೀನಿ. ಹೇಳ್ತಾರೆ ಕಾನೂನು ಜ್ಞಾನ ಇಲ್ಲ ಅಂತ ಹೇಳ್ತಾರೆ. ಆಯ್ತಪ್ಪ ರವಿ ಅಣ್ಣವರೇ, ಇದು ಕಾನೂನು ಜ್ಞಾನ ಅರಿವಿಲ್ವಾ ನಿನಗೆ? ನನಗೆ ಕಾನೂನು ಪಾಠ ಹೇಳ್ಕೊಡಕ್ಕೆ ಬರ್ತೀಯಲ್ಲ, ನಿನಗೆ ಕಾನೂನು ಕಾನೂನು ಅರಿವು ಅರಿವಿಲ್ವಾ? ಒಬ್ಬ ಮತದಾರನಿಗೆ ಎಲ್ಲಿ ಮತದಾರನ ಚೀಟಿ ಕೊಡಬೇಕು? ಪ್ರಜ್ಞೆ ಇಲ್ವಾ ನಿಮಗೆ? ಅರಿವಿಲ್ವಾ? ಇದು ನಮಗೆ ಕಾನೂನು ಪಾಠ ಹೇಳ್ಕೊಡಕ್ಕೆ ಬರ್ತೀರಾ? ಎಸ್ ಆರ್ ಗೌಡ್ರು ಎಷ್ಟು ಕೆಲಸ ಮಾಡಿದ್ದಾರೆ? ಎಸ್ ಆರ್ ಗೌಡ್ರು ಇಲ್ಲಿ ಶಿರಾ ತಾಲೂಕಲ್ಲಿ ಕೆ ಎಮ್ ಎಫ್ ನಿರ್ದೇಶಕರಿಗೆ ಮುಂಚೆ ಎಷ್ಟು ಡೈರಿಗಳಿದ್ವು, ಎಷ್ಟು ಲೀಟ್ರ್ ಹಾಲು ಹೋಗ್ತಿತ್ತು, ಇವತ್ತು ಎಷ್ಟು ಲೀಟ್ರ್ ಹಾಲು ಹೋಗ್ತಾ ಇದೆ, ಎಷ್ಟು ಡೈರಿಗಳು ಕೊಟ್ಟಿದ್ದಾರೆ, ಎಷ್ಟು ಸಾ ಹೊಸ ಸ್ವಂತ ಕಟ್ಟಡಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಎಸ್ ಆರ್ ಗೌಡ್ರ ಕೊಡುಗೆ. ನೀನು ಯಾರಿಗೆ ಸೇವೆ ಮಾಡಿದೆ ಅಂತ ನನಗೆ ಕೇಳ್ತಾರೆ. ನಿನ್ನ ಯೋಗ್ಯತೆಗೆ ಮೂರ್ತಿಯವರೇ, ಇಲ್ಲಿ ಡೆಪಾಸಿಟ್ ಇಲ್ಲ, ಟ್ರಾನ್ಸಾಕ್ಷನ್ ಮಾಡಿಲ್ಲ, ಬರೀ ಸಾವಿರ ರೂಪಾಯಿ ಐತೆ. ನಾನು ಸ್ವಂತ ಬ್ಯಾ ಬ್ಯಾಂಕ್ಗಳಲ್ಲಿ ರೈತರುಗಳಿಗೆ ವೆಹಿಕಲ್ಗಳಿಗೆ ಶೂರಿಟಿ ಹಾಕಿ ಲಾಯರ್ ನೋಟಿಸ್ಗಳು ಬರ್ತಾಯಿದಾವೆ ನನಗೆ. ಹಂಗಂತ ನಾನು ಅದು ಮಾಡಿದೀನಿ ಇದು ಮಾಡಿದೀನಿ ಅಂತ ನಿನ್ನಂಗೆ ಬೊಗ್ಳೆ ಬಿಡ್ಕೊಂಡು ಓಡಾಡ್ಬೇಕಾ? ನಮಗೆ ನಾವು ಒಬ್ಬರು ಸಂಸ್ಕೃತಿ ಕಲ್ಸ್ಕೊಟ್ಟು ಹೋಗಿದ್ದಾರೆ, ಸ್ವಾಭಿಮಾನದಿಂದ ಬದುಕೋದು ಕಲಿಸಿದ್ದಾರೆ. ನಿನ್ನ ಯೋಗ್ಯತೆಗೆ. ಇನ್ನು ಸನ್ಮಾನ್ಯ ಉಮೇಶ್ ಅಣ್ಣವ್ರ ಬಗ್ಗೆ ಮಾತಾಡಬೇಕು. ಯಾಕೆಂದರೆ ಅವ್ರು ನನ್ನ ಬಗ್ಗೆ ಏನು ಮಾತಾಡಿಲ್ಲ, ಆದ್ರೂ ನಾನು ಸಂದರ್ಭ ಬಂದೈತೆ ಮಾತಾಡಲೇಬೇಕು. ನಮ್ಮ ಸಂಬಂಧಿಕರು ಹೌದು. ಉಮೇಶ್ ಅಣ್ಣ, ನನ್ನ ಬಗ್ಗೆ ನೀನು ಅನುಕಂಪ ಪಡಬೇಕಾಗಿಲ್ಲ, ಮರ್ಕ ಪಡಬೇಕಾಗಿಲ್ಲ, ನನಗೆ ಯಾರೇನು ಹೇಳ್ಕೊಟ್ಟಿಲ್ಲ. ನೀವು ಹೇಳ್ತೀರಾ ಎಸ್ ಆರ್ ಗೌಡ್ರು ಚುನಾವಣೆಯಲ್ಲಿ ಅಕ್ರಮ ನಡೆದೈತೆ ಅಂತನಾ? ಆಯಿತು, ಎಸ್ ಆರ್ ಗೌಡ್ರು ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ. ನೀನು ಒಂದು ವಿಡಿಯೋ ತೋರಿಸ್ತೀಯಾ, ಆ ವಿಡಿಯೋಕ್ಕೆ ನಾನು ಬದ್ಧನಾಗಿದ್ದೀನಿ. ನಮ್ಮ ಬಗ್ಗೆ ನೀವೇನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಏನೂ ತೋರ್ಸೋಕೆ ನಿಮ್ಗೆ ಆಧಾರ ಇಲ್ಲ.